ಬೆಂಗಳೂರು ಹೋಟೆಲ್ ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ ಅಧ್ಯಕ್ಷರು ವಿಶೇಷವಾಗಿ ಇದು ಹೋಟೆಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ಒಂದು ಇವೆಂಟ್ ಆಗಿರ ಕಾರಣ ನಾವು ಬಂದಿದ್ದೇವೆ ಅದು ಕೊಯಮತ್ತೂರ್ನಲ್ಲಿ ಅದೊಂದು ಕೊಯಮತ್ತೂರ್ ಅನ್ನೋದು ಒಂದು ಹೋಟೆಲ್ ಇಂಡಸ್ಟ್ರಿಗೆ ಕನೆಕ್ಟೆಡ್ ಇರುವಂತಹ ನಗರ ಅಂದರೆ ಬಹಳಷ್ಟು ಎಕ್ವಿಪ್ಮೆಂಟ್ಸ್ ಮತ್ತೆ ಹೊಸ ವೆಂಚರ್ ಹೋಟೆಲ್ ಐಟಮ್ಸ್ ಮಾಡುವಂತ ನಗರ ಕೊಯಮತ್ತೂರು ಅಲ್ಲಿ ಬಹಳಷ್ಟು ಅಂತ ವಿಚಾರಗಳು ನಡೀತಾ ಇದೆ ಅಲ್ಲಿ ನಮ್ಮ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇದಕ್ಕೆ ಬಹಳಷ್ಟು ಬೆಂಗಳೂರು ನಗರದಿಂದ ಎಲ್ಲ ಹೋಟೆಲ್ನವರು ಹೋಲಿಕ್ಕಿದ್ದಾರೆ ವಿಶೇಷವಾಗಿ ಸೌತ್ ಇಂಡಿಯಾ ಹೋಟೆಲ್ ಅಸೋಸಿಯೇಷನ್ನವರು ಇದ್ರ ಜೊತೆ ಇವೆಂಟಲ್ಲಿ ಇವೆಂಟ್ ಪಾರ್ಟ್ನರ್ ಆಗಿದ್ದಾರೆ ತಾವು ಕೂಡ ಇದರ ಬಗ್ಗೆ ಪತ್ರಿಕೆಗಳಲ್ಲಿ ಬರೀರಿ ಒಳ್ಳೆಯ ಕಾರ್ಯಕ್ರಮ ಒಂದು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಬಹಳ ಗ್ಲೋತ್ನಲ್ಲಿದೆ ಬೆಂಗಳೂರು ನಗರ ಅಲ್ಲ ಎಲ್ಲ ನಗರದಲ್ಲೂ ಗ್ರೋತ್ನಲ್ಲಿ ಇದೆ ಎವ್ರಿ ಒನ್ ಶಾಪ್ ಔಟ್ ಆಫ್ ಸಿಕ್ಸ್ ಶಾಪ್ ಈಸ್ ಕನೆಕ್ಟೆಡ್ ಟು ಬೋಟ್ ಬೆಂಗಳೂರಿನ ರಾಜಾಜನಗರದಲ್ಲಿ ಹೋಗಿ ಇಂದಿರಾ ನಗರ ಹೋಗಿ ಯಾವುದೇ ಸ್ಟೇಟ್ನಲ್ಲಿ ಹೋಗಿ ಒಂದು ಆಲ್ರೆಡಿ ಹುಡ್ಡಿಗೆ ಸಂಬಂಧಪಟ್ಟಿರುತ್ತೆ ಆರ್ಥಿಕ ಕ್ಷೇತ್ರ ಭಾಳ ಇದೆ ಸೊ ಇಂಥ ಸಂದರ್ಭದಲ್ಲಿ ಇಂಥ ಇವೆಂಟ್ ಮಾಡೋದು ಭಾಳ ಸಂತೋಷ ನಮ್ಮ ಹೋಟ್ಲ್ ಇಂಡಸ್ಟ್ರಿ ಟೂರಿಸಮಿಗೆ ಎಲ್ರಿಗೂ ಒಳ್ಳೆಯದಾಗ್ತದೆ

Are just going to show. So we look forward for all the participants and also people Bangalore to come and visit us and see how grand this exhibition is and um, we be participating also in the awards ceremony or award night that we hold. Thank you. For the South Indian Association. Uh, well, we are here today to, just to say that, you know, when uh, synergy is organizing a three days event at Coimbatore. It's an Orega segmented exhibition from 3rd, 4th and 5th of July 2024. Last year I was there. I saw a lovely footfalls, almost close to 20,000 plus footfalls in in three days is a big number. People all over in, all over from India turned up. The exhibitors are also from all over india and also some of the international stalls were also there and it was a wonderful exhibition last year and this year it's even going bigger and uh, i my, uh, i would like to recommend all the fmb professionals of the city of bangalore and karnataka to come in and take part and to also see what is what what is new in this industry and to being the famous city for Kitchen Equipment Manufacturing here in India, Southern India. All the manufacturers from the city are also coming and taking part in this exhibition. It will be a wonderful platform for all the FMB professionals to see the new trends in F&B out here. Also on the on the sidelines they conduct a lot of seminars, they conduct a lot of debate section. It's going to be a lovely, wonderful learning experience for all the F&B professionals. Hence, I request all the F&B professionals to come in and take part. ನಾನು ಶಶಿಕುಮಾರ್ ಅಂತ ಸಿನರ್ಜಿ ಎಕ್ಸ್ಪೋಷರ್ ವೈಸ್ ಪ್ರೆಸಿಡೆಂಟ್ಸು ವಿ ಆರ್ ಹೋಸ್ಟಿಂಗ್ ಎ ಎಕ್ಸಿಬಿಷನ್ ಇನ್ ಕೊಯಂಬತ್ತೂರ್ ಫಾರ್ ದ ಫುಡ್ ಬಿಸ್ನೆಸ್ ಆಪರೇಟರ್ಸ್ ದ ಫುಡ್ ಬಿಸ್ನೆಸ್ ಅಲ್ಲಿ ಯಾರ್ಯಾರು ಇಲ್ಲದಾರೋ ಅವರೆಲ್ಲ ಬಂದು ಅಲ್ಲಿ ಎಕ್ವಿಪ್ಮೆಂಟ್ ಮತ್ತು ಮೆಷಿನರಿ ಮತ್ತು ಟೆಕ್ನಾಲಜಿ ಎಲ್ಲ ಅಲ್ಲಿ ಸೋರ್ಸ್ ಮಾಡ್ಬೋದು ಅಂತ ಕರಿತಿದ್ವಿ ಈ ಎಕ್ಸಿಬಿಷನ್ ನಡೀತಾ ಇರೋದು ಜೂನ್ ಜುಲೈ ಥರ್ಡ್ರಿಂದ ಫಿಫ್ತ್ ತನಕ ಕೊಡಿಶಿಯಾ ಕೊಯಂಬತ್ತೂರ್ ಎಕ್ಸಿಬಿಷನ್ ಸೆಂಟ್ರಲ್ಲಿ ನಡೀತಿದೆ ಇದರಲ್ಲಿ ಫುಡ್ ಪ್ರಾಸೆಸಿಂಗ್ ಮತ್ತು ಡೈರಿ ಪ್ರಾಸೆಸಿಂಗ್ ಫುಡ್ ಪ್ಯಾಕೇಜಿಂಗ್ ಸಂಬಂಧಪಟ್ಟ ಎಲ್ಲ ಮಿಷಿನರಿಗಳು ವಸ್ತುಗಳು ಎಲ್ಲ ಸಿಕ್ಕುತ್ತೆ ಅಲ್ಲಿ ಅವರು ವಿವಿಧದ ಮಾಡರ್ನ್ ಟೆಕ್ನಾಲಜಿ ಆಲ್ಸೋ ಅಲ್ಲಿ ಬಂದು ನೋಡ್ಬೋದು ಸೊ ಅಪಾರ್ಟ್ ಫ್ರಮ್ ಹೋಟೆಲ್ ರೆಸ್ಟೋರೆಂಟ್ ಆ್ಯಂಡ್ ಕೇಟರ್ಸ್ ಆ್ಯಂಡ್ ಬೇಕರ್ಸ್ ದಿಸ್ ಈಸ್ ಆಲ್ಸೋ ಒನ್ ಆಫ್ ದ ಸೆಗ್ಮೆಂಟ್ ವಿ ಆರ್ ಆರ್ಗನೈಸಿಂಗ್ ದ ಎಕ್ಸಿಬಿಷನ್ ವೆತ್ ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಅನುಗುಣ ಆಗುತ್ತೆ ಕೋರ್ಸ್ ಮಾಡ್ಬೋದು ಅಂತ ನಿಫ್ಟಮ್ ನಿಫ್ಟಮ್ ಇಸ್ ದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಫುಡ್ ಟೆಕ್ನಾಲಜಿ ಇಟ್ ಇಸ್ ಅ ಸೆಂಟ್ರಲ್ ಗೌರ್ಮೆಂಟ್ ಆರ್ಗನೈಸೇಷನ್ ವಿಚ್ ಇಸ್ ಆರ್ಗನೈಸಿಂಗ್ ಅ ಸೆಮಿನಾರ್ ಆನ್ ಹೌ ದ ಆಪರ್ಚುನಿಟೀಸ್ ಅಂಡ್ meal ಇನ್ ರೆಡಿ ಟು ಈಟ್ ಮೀಲ್ ವಿಚ್ ಕನ್ವೀನಿಯಂಟ್ ಫುಡ್ will be ವಿಲ್ to ಟು ಟೆಲ್ ಕನ್ವೀನಿಯಂಟ್ ಫುಡ್ segment for the ನ್ಯೂ entrepreneurs. ಹೊಸದಾಗಿ ಯಾರಾಗಲೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಉದ್ದೇಶ ಇದ್ರೆ ಆ ಕಾನ್ಫರೆನ್ಸ್ ಅಲ್ಲಿ ಒಂದು ಭೇಟಿ ಆಗಬಹುದು ಅವರಿಗೆ ಅನುಗುಣ ಸ್ಟಾಲ್ಸ್ ಲೈಕ್ ಸ್ಟಾಲ್ಸ್ ಟಿ ಆಲ್ವೇಸ್ ಫೇಮಸ್ ಫಾರ್ ದ ಕಿಚನ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಇನ್ ಇನ್ ಸದರ್ನ್ ಇಂಡಿಯಾ ಪ್ರೇಸ್ ಫಾರ್ ಕಿಚನ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಬೈ ದ ಇಂಡಿಯನ್ ಫ್ಯಾಬ್ರಿಕೇಟರ್ಸ್ ಸೊ ದೇ ಹ್ ಗಾಟ್ ಲಾಟ್ ಆಫ್ ಟಾಪ್ ಎಂಡ್ ಐ ಎಂಡ್ ಕಿಚನ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಸ್ ಆಲ್ ಆಫ್ ದೆಮ್ ಆರ್ ಗೋಯಿಂಗ್ ಟು ಕಮ್ಯೂನ್ ಆ್ಯಂಡ್ ಟೇಕ್ ಪಾರ್ಟ್ ಇನ್ ದಿಸ್ ಎಕ್ಸಿಬಿಷನ್ ದೇ ಗೋಯಿಂಗ್ ಟು ಎಕ್ಸಿಬಿಟ್ ದೇರ್ ನ್ಯೂ ಪ್ರಾಡಕ್ಟ್ Uh, we, we should be definitely benefiting the exhibitors who are going to uh, showcase their product as well as the people who are coming in and going to see what is what there in the exhibition. So, Thank the you. Coimbatore is called as a Manchester of India wherein all the machineries, innovations, any, any point, any, any kind of machineries, equipments are uh, uh, many there, as in the manufacturers are many there. So, the city also attracts lot of international ब्रांड्स टू पार्टिसिपेट बिकॉज दिस टाइम इन हुरका वी हैव कपल ऑफ कंट्रीज रेप्रजेंटेशन आलो एंड वी आलो है डेलीगेशन फ्रॉम नेपाल बांग्लादेश एंड मालदीव एंड गलफ कंट्रीज ऑलसो सो इट इस गोयिंग टू बी अंपॉर्टेंट इवेंट फॉर द सदर्न इंडियन फुट बिजनेस ऑपरेटर्स एजल सो वी आल वेलकम द फुड बिजनेस ऑपरेटर्स टू बी पार्ट ऑफ दिस एग्जिबिशन एंड मेक इट ग्रैंड सक्से थैंक यू प्रभुशंकर ಸೌತ್ ಇಂಡಿಯಾ ಹೋಟೆಲ್ ಅಸೋಸಿಯೇಷನ್ ರೆಸ್ಟೋರೆಂಟ್ ಅಸೋಸಿಯೇಷನ್ನ ರೆಪ್ರೆಸೆಂಟ್ ಇದ್ದೀನಿ ಇದು ಹೋಟೆಲ್ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಈ ಎಕ್ಸಿಬಿಷನಲ್ಲಿ ಪ್ರದರ್ಶಿಸಿರೋದ್ರಿಂದ ಒಂದೇ ಜಾಗದಲ್ಲಿ ಎಲ್ಲರಿಗೂ ಅನುಕೂಲ ಆಗುತ್ತೆ ಅದರಿಂದ ಎಲ್ಲ ಹೋಟೆಲ್ ಉದ್ಯಮಿದಾರರು ಮತ್ತು ಎಲ್ಲರೂ ಬಂದು ಅವಕಾಶವನ್ನು ಸದುಪಯೋಗಪಡಿಸಿಕೊ वॉन्ट टू अनाउंस दिनर्जी इस प्लानिंग टू हेवी डेस् एक्शन अट्ठाथो फ्राम थर्ड फोर्थ फिफ्थ जुलाई ट्वेंटी ट्वेंटी फोर इट्स बेसिकली और रेखा एंड बेकरी सेक्वेस्ट आल दि बेकरी एंड दि ठटेल प्रोफेषनल टू कम इन एंड टेट Last year it was a massive one, almost close to 20,000 footfalls we saw last year in Coimbatore. Hoping to see you all soon in Coimbatore, 3rd, 4th and 5th of July 2024. Thank you.